ನಮಸ್ಕಾರ ಕರ್ನಾಟಕ. ಇಂದು ನಾವು ವಿಶ್ವಗುರು ಬಸವಣ್ಣನವರ ಐಕ್ಯ ಸ್ಥಳವಾಗಿರ್ತಕ್ಕಂಥ ಕೂಡಲ ಸಂಗಮದ ಕಡೆ ಹೋಗಿ ಬರೋಣ. ವಿಶ್ವಗುರು ಬಸವಣ್ಣನವರು ಐಕ್ಯ ಆಗಿರ್ತಕ್ಕಂಥ ಕೂಡಲ ಸಂಗಮದಲ್ಲಿ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರ ಇದೆ. ಕೋಟಿ ಕೋಟಿ ರೂಪಾಯಿ ಸರ್ಕಾರ ಹಣ ಖರ್ಚು ಮಾಡ್ತಾ ಇದೆ. ಆದರೆ ಅಲ್ಲಿ ಏನೇನು ನಡೀತಾ ಇದೆ, ಅಲ್ಲಿ ಹೋಗಿರ್ತಕ್ಕಂಥ ಒಂದು ಭಕ್ತಾದಿಗಳಿಗೆ, ಅಲ್ಲಿ ಹೋಗಿರ್ತಕ್ಕಂಥ ಅನುಯಾಯಿಗಳಿಗೆ ಅಲ್ಲಿ ವ್ಯವಸ್ಥೆ ಹೇಗಿದೆ ಅಂತಕ್ಕಂಥ ಒಂದು ವಿಷಯವನ್ನು ಇವತ್ತು ನಾವು ನೋಡಲೇಬೇಕು. ಅಲ್ಲಿ ಈ ಒಂದು ಕೂಡಲ ಸಂಗಮ ಪ್ರಾಧಿಕಾರದ ಒಂದು ಅತಿಥಿ ಗೃಹ ನಮಗನಿಸ್ತದೆ. ಆ ಅತಿಥಿ ಗೃಹದ ಬೋರ್ಡ್ ನೋಡಿದಾಗ, ಅಲ್ಲಪ್ಪ ನಾಮಫಲಕನೇ ಇಷ್ಟು ಚೆನ್ನಾಗಿದೆ, ಇಲ್ಲಿ ಒಳಗಡೆ ರೂಮ್ಸ್ ಎಷ್ಟು ಚೆನ್ನಾಗಿರ್ಬೇಕು, ಎಷ್ಟು ಪರಿಶುದ್ಧ, ಎಷ್ಟು ವಾತಾವರಣದಲ್ಲಿದೆಯಲ್ಲ ಅಂತ ನಾವು ಒಳಗೆ ಹೋಗಿ ನೋಡಿದಾಗ ನರಕಯಾತನೆ. ಅಲ್ಲಿ ಆ ಒಂದು ಅತಿಥಿ ಗೃಹದ ವ್ಯವಸ್ಥಾಪಕರು ಇರೋದಿಲ್ಲ, ಸೂಪರ್ವೈಸರ್ ಇರೋದಿಲ್ಲ, ಅಲ್ಲಿ ಯಾರೂ ಇರೋದಿಲ್ಲ. ಮತ್ತು ಯಾರಿದ್ದರು? ಅದೇ ಡೈಲಿ ವೇಜಸ್ ಔಟ್ಸೋರ್ಸ್ ಒಬ್ಬ ಹೆಣ್ಮಗಳು, ಅಮ್ಮ ರೂಮ್ ಕೊಡಿ ಎಂದು. ಇಲ್ಲ ರೀ, ರೂಮ್ ನಾವು ಕೊಡೋದಿಲ್ಲ ಅಂತಕ್ಕಂಥ ಮಾತು. ಯಾಕಮ್ಮ ಅಂದು, ಅವೆಲ್ಲ ಕೆಟ್ಟು ಹೋಗ್ಯಾವ್ರಿ, ಇನ್ನು ಅಲ್ಲಿ ಹೆಂಗಿರ್ತೀರಿ ನೀವು? ಅಲ್ಲಿ ಸಂಡಾಸ್ ಸರಿ ಇಲ್ಲ, ವಾಶ್ರೂಮ್ಗಳು ಸರಿ ಇಲ್ಲ, ಅಲ್ಲಿರೋದೇನು ನಾವು 6 ತಿಂಗಳೈತಿ ಯಾರಿಗೂ ಕೊಟ್ಟಿಲ್ಲ. ಮತ್ತು ಯಾರೋ ಇದ್ದಾರಲ್ಲಮ್ಮ, ಸುಮ್ಮ ಒಂದು ಬೀಳ್ಕದ ರೀ ಒಂದು ರೂಮ, ಅದ್ರಾಗ ಇಲ್ಲಿ ಪುರಾಣ ಹೇಳಕ್ಕೆ ಒಂದು ಸ್ವಾಮಿಗಳಾರ್ರಿ, ಸ್ವಾಮಿಗಳನ್ನು ಎಲ್ಲಿ ಇರ್ತಾರೆ ಪಾಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಾರ್ರಿ. ಅವ್ರೊಬ್ರಿಗೆ ಬಿಟ್ರೆ ಇಲ್ಲಿ ಯಾರಿಗೂ ರೂಮ್ ಕೊಡೋದನ್ನೂ ಇಲ್ಲ, ಯಾರು ಇರೋದನ್ನೂ ಇಲ್ಲ. ಕೊಟ್ಟರು ಇರ್ಲಕ್ಕೆ ಅಯೋಗ್ಯ ಇರ್ತಕ್ಕಂಥ ಕೋಣೆಗಳು ಇಲ್ಲಿ ಯಾವ ನೋಡ್ರಿ ಅಂತ ಹೇಳಿದ್ರು ಅವರು. ಮತ್ತು ಸಾಹೇಬ್ರು ಯಾವಾಗ ಬರ್ತಾರೆ ಅಂತ ಕೇಳಿದ್ರೆ, ಬರೋದಿಲ್ಲ ರೀ ಅವ್ರು, ಯಾವಾಗ ತಮ್ಮ ಮನಸ್ಸು ಬಂದಾಗ ಬಂದು ಹೋಗಿಬಿಡ್ತಾರೆ, ಎಲ್ಲ ನಾವು ನೋಡ್ಕೊಂಡು ಹೋಗೋಕೆ ನಾನೇ ಅಂತಕ್ಕಂಥ ಮಾತನ್ನು ಹೇಳಿದರು. ಇದನ್ನು ನೋಡಿದಾಗ ಅಲ್ಲೊಂದು ಸರ್ಕಾರಿ ವಾಹನ ನಿಂತಿತ್ತು. ಇದು ಯಾರ್ದಮ್ಮ? ಅದು ನಮ್ಮದೇ ಇಲಾಖೆದ್ರಿ. ಮತ್ತು ಸಾಹೇಬ್ರಲ್ಲಿ ಅಮ್ಮ ಇವತ್ತು ಆಫೀಸ್ ಇದೆಯಲ್ಲ, ಅವ್ರು ಬಂದಿಲ್ಲ ರೀ, ಅವ್ರ ಮನಸ್ಸು ಬಂದಾಗೆ ಬರ್ತಾರೆ, ಅವಾಗ ಗಾಡಿ ಒಯ್ತಾರೆ, ಇಲ್ಲಾಂದ್ರೆ ಗಾಡಿ ಅಲ್ಲಿ ಪ್ರಾಧಿಕಾರ ದುಡ್ಡು ಕೊಟ್ಟು ತೊಗೊಂಡಿರ್ತಕ್ಕಂಥ ವಾಹನಕ್ಕೂ ಕೂಡ ಕೆಲಸ ಇಲ್ಲ, ಅದು ನಿತ್ತಲ್ಲೇ ನಿಲ್ಲುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ದಿ, ಅಲ್ಲಿ ಗೆಸ್ಟ್ ಹೌಸ್ ಕಟ್ಟಿದ್ದಾರೆ, ಅದು ಕೂಡ ಹಾಗೆ ಇದೆ. ಬಿಡಪ್ಪ ಹೋಲಿ ಗೆಸ್ಟ್ ಹೌಸ್ ಹೇಗೆ ಇದೆ ನೋಡೋಣ ಅಂದು ನೀವು PWD ಒಂದು ಗೆಸ್ಟ್ ಹೌಸ್ ಇದೆ, ಅಲ್ಲಿ ಮುರುಕು ಕೊಂಪೆ ಆಗ್ಯದ ರೀ. ಮನೆ ಮನೆ ಕಟ್ಟಿದ ಹೊಸ ಬಿಲ್ಡಿಂಗ್ನಾಗೂ ಏನೂ ಇಲ್ಲ. ಮತ್ತು ಏನು ನಡೀತಾ ಇದೆ ಇಲ್ಲಿರ್ತಕ್ಕಂಥ ಶಾಸಕರು ಏನು ಮಾಡ್ತಾ ಇದ್ದಾರೆ? ಅದರಲ್ಲಿ ಆ ಹುನಗುಂದ ಶಾಸಕರು ಡೈನಾಮಿಕ್ ವಿಜಯಾನಂದ ಕಾಸಪ್ಪನವರು, ಇಡೀ ರಾಜ್ಯದಲ್ಲಿ ಹೆಸರು ಮಾಡಿರ್ತಕ್ಕಂಥ ಗಡಸು ಗಂಭೀರತೆಯನ್ನು ಹೊಂದಿರತಕ್ಕಂಥ ಒಬ್ಬ ಶಾಸಕನ ಆಸ್ಥಾನದಲ್ಲಿಯೇ ಕೂಡಲ ಸಂಗಮದ ಪರಿಸ್ಥಿತಿ ಹದಗೆಟ್ಟಿದೆ ಎಂದರೆ ಇವರು ಏನು ಮಾಡ್ತಾ ಇದ್ದಾರೆ?
ಅರೆ ನೋಡ್ಬೇಕಲ್ರಿ, ಶಾಸಕರಾದವರು ಕರ್ತವ್ಯ ಅಲ್ವಾ? ಅಲ್ಲಿ ಪ್ರಾಧಿಕಾರದ ಆಯುಕ್ತರು ಏನು ಮಾಡ್ತಾರೆ? ಕತ್ತಿಗಿತ್ತಿ ಕಾಯ್ತಾರ? ಜನರಿಗೆ ವ್ಯವಸ್ಥೆ ಇಲ್ಲ ಅಂದರೆ ಸ್ವಚ್ಛತೆ ಕೂಡ ಇಲ್ಲ, ಹಾಂ, ಸರಿಯಾದ ರೀತಿ ಪಾರ್ಕಿಂಗ್ ಇಲ್ಲ. ಅಲ್ಲೆಲ್ಲ ಹೋಮ್ ಗಾರ್ಡ್ಸ್ ಇರ್ತಾರಲ್ಲ, ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತಾರಲ್ಲ, ಅವ್ರಿಗೆ ಹೆಸರಿಂದು ನೇಮ್ ಪ್ಲೇಟು ಇಲ್ಲ. ಮತ್ತು ಯಾರು ಏನು ಮಾಡಿದ್ರು ಗೊತ್ತಿಲ್ಲ. ಅವು ಏನೋ ಎಲ್ಲ ಸೌತಿಕಾಯಿ ತಿನ್ಕೋತ ಟೆಂಗ್ ತಿನ್ಕೋತ ತಿರ್ಗಾಡ್ತಾವೆ ಇವು ಸೆಕ್ಯೂರಿಟಿ. ಹಿಂಗಿದ್ದಾಗ ವಿಶ್ವಗುರು ಬಸವಣ್ಣನವರ ಮರ್ಯಾದೆಯನ್ನು ಕಳೀತಾ ಇದ್ದೀರಾ? ನೇರವಾಗಿ ಪ್ರಶ್ನೆ ಕೇಳ್ತೀನಿ ನಾನು. ಆಯುಕ್ತರಿಗೆ ಮಾನ ಮರ್ಯಾದೆ ಇದ್ದರೆ ಇವೆಲ್ಲವುಗಳನ್ನು ಸೀದಾ ಮಾಡಬೇಕು. ಹಾಂ, ಸರ್ಕಾರಕ್ಕೆ ಬರೀಬೇಕು. ಶಾಸಕರಿದ್ದಾರ, ಡೈನಮಿಕ್ ಶಾಸಕರು ವಿಜಯಾನಂದ ಕಾಸಪ್ಪನವರು, ಅವ್ರ ಕಡೆಯಿಂದ ಸಹಾಯ ತಗೊಂಡು ಇನ್ನು ಮುಂದಾದರೂ ಕೂಡಲ ಸಂಗಮವನ್ನು ಸುರಕ್ಷಿತವಾಗಿ ವ್ಯವಸ್ಥಿತವಾಗಿ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತಾ ಇದ್ದೇನೆ.